ಕಾಣಿಸ್ಕೊಳ್ತಕ್ಕಂಥ ಒಂದು ಕಾಯಿಲೆ, ಮಾರಕ ಕಾಯಿಲೆಗಳು ಅಂದ್ರೆ ಮೇನ್ ಆಗಿ ಪಿ ಸಿ ಓಡಿ ಅಂತ ಕರೀತಾರೆ. ಆ ಪಿ ಸಿ ಓಡಿ ಅಂತಂದ್ರೆ
ಪಿ ಸಿ ಓ ಡಿ ಅಂತಂದರೆ ಗರ್ಭಕೋಶದಲ್ಲಿ ನೀರ್ಗುಳ್ಳೆ ಥರ ಆಗಿದೆ ಅಂತ ಹೇಳ್ತಾರೆ ಡಾಕ್ಟರು. ಅದನ್ನೇ ಪಿ ಸಿ ಓ ಡಿ ಅಂತ ಕರಿತೀವಿ.
ಓವರಿಯಲ್ಲಿ ಸಿಸ್ಟ್ ಅಂತ ಆಗುತ್ತೆ. ನಮ್ಮ ಹೆಣ್ಮಕ್ಳಲ್ಲಿ ಎಗ್ ಅಂತ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಮಕ್ಕಳಾಗಕ್ಕೆ ಮೊಟ್ಟೆ ಬರ್ತಾ ಇರುತ್ತೆ. ಆ ಮೊಟ್ಟೆ ಬರ್ದೇ ಇರೋ ತರ ಮಾಡೋಂಥ ಒಂದು ಕಾಯಿಲೆ ಬಂದು P C O D, polycystic ovarian disease ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ ಅದನ್ನ. ಅದು ಯಾವ ರೀತಿ ಆಗುತ್ತೆ, ಯಾವ ರೀತಿ ಬರುತ್ತೆ, ಅದು ಬಂದ್ರೆ ಏನಾಗುತ್ತೆ, ಇದ್ರ ಬಗ್ಗೆ ಹೇಳ್ಕೊಡ್ತೀನಿ. ಮತ್ತೆ ಇನ್ನೊಂದು ಕ್ಯಾನ್ಸರ್ ಕಾಯಿಲೆ. ಇವತ್ತು ಪ್ರಪಂಚದಾದ್ಯಂತ ನಾವು ಅಂತಾರಾಷ್ಟ್ರೀಯ ಮಹಿಳಾ ಆರೋಗ್ಯ ದಿನಾಚರಣೆಯನ್ನ ಆಚರಿಸ್ತೀವಿ. ಮಹಿಳಾ ಆರೋಗ್ಯ ದಿನಾಚರಣೆ ಅಂದ್ರೆ
ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೇನ್ ಆಗಿ ಈಗಿನ ಈ ಒಂದು ಸಿಚುವೇಶನ್ ಅಲ್ಲಿ, ಈ ಕಾಲದಲ್ಲಿ ಮಹಿಳೆಯರಿಗೆ ಕಾಣಿಸ್ಕೊಳ್ತಕ್ಕಂಥ ಒಂದು ಕಾಯಿಲೆ ಮೇನ್ ಆಗಿ ಪಿ ಸಿ ಓಡಿ ಅಂತ ಕರೀತಾರೆ. ಆ ಪಿ ಸಿ ಓಡಿ ಅಂತಂದ್ರೆ ಬಂಜೆತನ ಆಗುತ್ತೆ ಅದರಿಂದ. ಪಿ ಸಿ ಓಡಿ ಅಂದ್ರೆ ಅದರಲ್ಲಿ ನಮ್ಮ
ಇವತ್ತಿನ ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಆರೋಗ್ಯದ ದಿನಾಚರಣೆಯ ಅಂಗವಾಗಿ ನಾನು ಊರಿನ ಮಹಿಳೆಯರಿಗೆ ಒಂದು ಈ ಕಾಲದಲ್ಲಿ ಮೇಯ್ನಾಗಿ ಕಾಣಿಸ್ಕೊಳ್ತಂಥ ಒಂದು ಮೂರರಿಂದ ನಾಲ್ಕು ಕಾಯಿಲೆಗಳ ಬಗ್ಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ ಹಾಗೂ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ತಕ್ಕಂಥ ಈ ಪಿ ಸಿ ಓ ಡಿ ಅಥವಾ ಪಿ ಸಿ ಓ ಎಸ್ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಹಾಗೂ ಸ್ತನ ಕ್ಯಾನ್ಸರ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಪಿ ಸಿ ಓ ಡಿ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಥವಾ ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್ ಅಂತ ಕರಿತೀವಿ. ಇದು ಒಬ್ಬ ಮಹಿಳೆಯ ಒಂದು ದೇಹದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಆಗ್ತಕ್ಕಂಥ ಒಂದು ಕಾಯಿಲೆ, ಬರ್ತಕ್ಕಂಥ ಒಂದು ಕಾಯಿಲೆ. ಇದು ರಿಪ್ರೊಡಕ್ಟಿವ್ ಏಜಲ್ಲಿ ಆಗ್ತಕ್ಕಂಥ ಕಾಯಿಲೆ ಹಾಗೂ ರಿಪ್ರೊಡಕ್ಟಿವ್ ಹಾರ್ಮೋನ್ಸ್ ಇಂದ ಆಗ್ತಕ್ಕಂಥ ಒಂದು ಕಾಯಿಲೆ. ಇದು ಇಂಬ್ಯಾಲೆನ್ಸ್ ಆದಾಗ ಮಾತ್ರ ಈ ಕಾಯಿಲೆ ಉತ್ಪತ್ತಿ ಆಗುತ್ತೆ. ಈ ಒಂದು ಪಿ ಸಿ ಓ ಡಿ ಕಾಯಿಲೆಗೆ, ಪಿ ಸಿ ಓ ಡಿ ಪ್ರಾಬ್ಲಮ್ಗೆ ಏನು ಕಾರಣಗಳು? ಮೇಯ್ನಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ, ಅಂದರೆ ಎಕ್ಸಸ್ ಆಫ್ ಆ್ಯಂಡ್ರೋಜನ್, ಅಂದರೆ ಅದು ಒಂದು ಮೇಲ್ ಹಾರ್ಮೋನು, ಅಂದರೆ ಒಬ್ಬ ಗಂಡಸಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನು ಹೆಂಗಸ್ನಲ್ಲಿ ಉತ್ಪತ್ತಿ ಆದಾಗ, ಅಂದರೆ ಮಹಿಳೆಯಲ್ಲಿ ಉತ್ಪತ್ತಿ ಆದಾಗ ಈ ರೀತಿಯ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ P C O D start ಆಗುತ್ತೆ. ಮತ್ತು ಜೆನೆಟಿಕ್ ಫ್ಯಾಕ್ಟರಿಂದ, ಅಂದರೆ ವಂಶ ಪಾರಂಪರ್ಯಾಗಿ ಬರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸಿಂದ, ದೇಹವು ಕರೆಕ್ಟಾಗಿ ಇನ್ಸುಲಿನ್ ಉತ್ಪತ್ತಿಗೆ ಅಥವಾ ಕೆಲಸಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂದಾಗ ಈ ಒಂದು ಪಿ ಸಿ ಓ ಡಿ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಜೀವನ ಶೈಲಿ, ನಾವು ಮಾಡ್ತಕ್ಕಂಥ ದಿನನಿತ್ಯದ ಒಂದು ದಿನಬಳಕೆಯ ಲೈಫ್ ಸ್ಟೈಲ್ ಆಗಿರ್ಬೋದು, ಜೀವನ ಶೈಲಿ ಆಗಿರ್ಬೋದು, ಊಟ ತಿಂಡಿ ಆಗಿರ್ಬೋದು, ಇದರಿಂದನೂ ಕೂಡ ಆಗುತ್ತೆ. ಮತ್ತು ಲೇಸಿನೆಸ್, ನಾವು ಜಾಸ್ತಿ ಕೆಲಸ ಮಾಡ್ದೇ ಆ್ಯಕ್ಟಿವ್ ಆಗಿಲ್ದೇ ತುಂಬ ಲೇಸಿಯಾಗಿ ಮಲಗಿತ್ತವೆ ಮಲ್ಕೊಂಡಿದ್ದರೆ, ಸುಮ್ಮನೆ ಓಡಾಡ್ಕೊಂಡಿದ್ದರೆ ಈ ಥರ ಅಂತ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ಮೇಯ್ನಾಗಿ ಎಕ್ಸಸೈಸ್ ಮಾಡಿಲ್ಲ ಅಂದರೆ ಬರೋವಂಥ ಚಾನ್ಸಸ್ ಇರುತ್ತೆ. ಇದರ ಒಂದು ಗುಣಲಕ್ಷಣಗಳು ಏನೇನಿರ್ಬೋದು?
ಗುಣಲಕ್ಷಣಗಳು ಓವುಲೇಷನ್ ಆಗದೇ ಇರುವುದು, ಅಂದರೆ ಮೊಟ್ಟೆನೇ ಒಬ್ಬ ಮಹಿಳೆಯಲ್ಲಿ ಗರ್ಭ ಧರಿಸಬೇಕು ಅಂದರೆ ಮೊಟ್ಟೆ ಉತ್ಪತ್ತಿ ಆಗಬೇಕು ಪ್ರತಿ ತಿಂಗಳು, ಮೊಟ್ಟೆನೇ ಉತ್ಪತ್ತಿ ಆಗದೇ ಇರುವುದು. ಹಾಗೂ ಇರ್ರೆಗ್ಯುಲರ್ ಪೀರಿಯಡ್ಸ್, ಅವರು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ತಿಂಗಳು ತಿಂಗಳು ಋತು ಋತುಚಕ್ರ ಆಗ್ತಾನೇ ಇರೋಲ್ಲ, ಅವ್ರಿಗೆ ಗರ್ಭ ಧರಿಸಲು ತೊಂದರೆ ಆಗ್ತಾ ಇರುತ್ತೆ. ಮತ್ತು ಇರ್ರೆಗ್ಯುಲರ್ ಹೇರ್ ಗ್ರೋತ್ ಆಗ್ತಾ ಇರುತ್ತೆ ಅವ್ರಿಗೆ, ಮುಖದಲ್ಲಾಗಿರ್ಬೋದು, ಮತ್ತು ತುಟಿ ಮೇಲ್ಗಡೆ, ಲಿಪ್ ಮೇಲ್ಗಡೆ ಕೂದಲು ಬರೋದಾಗಿರ್ಬೋದು, ಮತ್ತು ಪಿಂಪಲ್ಸು, ಮತ್ತು ಆಯಿಲ್ ಸ್ಕಿನ್ ಇರುತ್ತೆ, ಕತ್ತಿನ ಸುತ್ತ ಕಪ್ಪಾಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಶುಗರ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ತೂಕದಲ್ಲಿ ಹೆಚ್ಚಾಗ್ತಾ ಇರ್ತಾರೆ, ಅವರು ತುಂಬ ವೆಯ್ಟ್ ಗೇನ್ ಆಗ್ತಾ ಇರ್ತಾರೆ. ಮತ್ತು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಸ್ ಕ್ಯಾನ್ಸರ್ ಕೂಡ ಬರೋಂಥ ಚಾನ್ಸಸ್ ಇರುತ್ತೆ ಈ ಒಂದು ಪಿ ಸಿ ಓ ಡಿ ಕಾಯಿಲೆಯಿಂದ. ಪಿ ಸಿ ಓ ಡಿನ ನೆಗ್ಲೆಕ್ಟ್ ಮಾಡಿದಾಗ ಈ ಥರ ಎಲ್ಲ ಆಗುತ್ತೆ. ಮತ್ತು ಈ ಇಷ್ಟು ಗುಣಲಕ್ಷಣಗಳು ಒಬ್ಬ ವ್ಯಕ್ತಿಲೇ ಇರಬೇಕು ಅಂತ ಇಲ್ಲ, ಇಷ್ಟು ಗುಣಲಕ್ಷಣಗಳು ಯಾವುದಾದ್ರೂ ಒಂದು ಎರಡು ಕೂಡ ಇರುತ್ತೆ. ಮತ್ತು ಈ ಕಾಯಿಲೆ ಇದೆ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ನೀವು ಈ ಥರ ಇರ್ರೆಗ್ಯುಲರ್ ಆಗಿ ಪೀರಿಯಡ್ಸ್ ಆಗ್ತಾ ಇದೆ ಅಥವಾ ಬೇರೆ ವೆಯ್ಟ್ ಗೇನ್ ಆಗ್ತಾ ಇದ್ದೀರಾ ಈ ಥರ ಅನ್ನಿಸ್ದಾಗ ನೀವು ಹೋಗಿ ವೈದ್ಯರನ್ನ ಭೇಟಿ ಮಾಡಿದಾಗ ಅವರು ಬ್ಲಡ್ ಟೆಸ್ಟು, ಸ್ಕ್ಯಾನು ಈ ಥರ ಎಲ್ಲ ಮಾಡಿಸಿ ಅವರು ಫೈಂಡ್ ಔಟ್ನ ಮಾಡ್ತಾರೆ. ಮತ್ತು ಇದಕ್ಕೆ ಟ್ರೀಟ್ಮೆಂಟು ಮ್ಯಾನೇಜ್ ಯಾವ ರೀತಿ ಮಾಡ್ಬೋದು? Manage throughout your life style ಚೇಂಜಸ್ಸಿಂದ ಮಾಡ್ಕೋಬೋದು. ನಾವು ದಿನನಿತ್ಯದ ಜೀವನ ಶೈಲಿನ ಚೇಂಜಸ್ ಮಾಡ್ಕೋತಾ ಇದ್ದು ಮಾಡ್ಕೊಳ್ಳೋದ್ರಿಂದ ನಾವು ಪಿ ಸಿ ಓ ಡಿನ ಕಂಟ್ರೋಲ್ ಮಾಡ್ಕೋಬೋದು ಮತ್ತು ಮ್ಯಾನೇಜ್ ಕೂಡ ಮಾಡ್ಬೋದು. ಮತ್ತು ಪ್ರತಿದಿನ ಎಕ್ಸಸೈಸ್ ಮಾಡೋದ್ರಿಂದ, ವಾಕ್ ಮಾಡೋದ್ರಿಂದ ಮಾಡ್ಕೋಬೋದು. ವೆಯ್ಟ್ ಲಾಸ್, ತುಂಬ ವೆಯ್ಟ್ ಗೇನ್ ಆಗ್ತಾಯಿದ್ರೆ ವೆಯ್ಟ್ ಗೇನ್ ಆಗದೆ ಇರೋ ಥರ ನೋಡ್ಕೋಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು ನೀವು. ಮೆಡಿಕೇಷನ್ ವಿತ್ ಡಾಕ್ಟರ್ ಅಂದರೆ ಡಾಕ್ಟ್ರು ಯಾವ ರೀತಿ ನಿಮಗೆ ಹಾರ್ಮೋನ್ ಪಿಲ್ಸ್ಗಳನ್ನ ಕೊಡ್ಬೋದು, ಬೇರೆ ಯಾವ ಥರ ಮೆಡಿಷನ್ನ ಕೊಡ್ತಾರೆ ಅದನ್ನು ತಗೊಂಡು ಕಂಟ್ರೋಲ್ ಮಾಡ್ಕೋಬೋದು. ಇದು ಯಾವುದಕ್ಕೂ ಅದು ಕಂಟ್ರೋಲ್ ಆಗಿಲ್ಲ ಅಂತಂದರೆ ಫೈನಲಾಗಿ ಸರ್ಜರಿ ಮಾಡೋವಂಥ ಸಿಚುವೇಶನ್ ಕೂಡ ಬರ್ಬೋದು. ಈ ಪಿ ಸಿ ಓ ಡಿಯಿಂದ ಏನು ತೊಂದರೆ ಆಗುತ್ತೆ ಏನು ತೊಂದರೆ ಆಗುತ್ತೆ ಅಂತಂದರೆ ಗರ್ಭ ಧರಿಸೋಕ್ಕೆ ಆಗಲ್ಲ ಮಹಿಳೆ. ಒಂದು ಐವತ್ತು ನೂರು ಜನರಲ್ಲಿ ಐವತ್ತು ಜನಕ್ಕೆ ಪಿ ಸಿ ಓ ಡಿ ಇದೆ ಅಂದರೆ ಐವತ್ತು ಜನದಲ್ಲಿ ಒಂದು ಹತ್ತರಿಂದ ಹದಿನೈದು ಜನ ಕನ್ಸೀವ್ ಆಗ್ತಾರೆ, ಗರ್ಭ ಧರಿಸ್ತಾರೆ, ಗ ಗರ್ಭವತಿ ಆಗ್ತಾರೆ. ಇನ್ನೊಂದು ಮೂವತ್ತೈದರಿಂದ ನಲ್ವತ್ತು ಜನ ಆಗೋಕ್ಕೆ ಚಾನ್ಸೇ ಇರೋಲ್ಲ. ಅವಾಗ ಏನಾಗುತ್ತೆ, ಬಂಜೆತನ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಪಿ ಸಿ ಓ ಡಿ ಬರದೇ ಇರೋ ಥರನೂ ಕೂಡ ನಾವು ನೋಡ್ಕೋಬೇಕು. ಬಂದರೆ ಯಾವ ರೀತಿ ಮ್ಯಾನೇಜ್ ಮಾಡು ಮಾಡೋದು ಅಂತ ಅನ್ನೋದನ್ನ ನಾವು ತಿಳ್ಕೊಬೇಕು. ಹಾಗೂ ಇದೇ ರೀತಿಯ ಬೇರೆ ಕಾಯಿಲೆಗಳಿಗೆ ಆಗಿರ್ಬೋದು ಅಥವಾ ಪಿ ಸಿ ಓ ಡಿ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ದಯವಿಟ್ಟು ಹೋಗಿ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೂ ಮಹಿಳೆಯರಲ್ಲಿ ಕಾಣಿಸ್ಕೊಳ್ತಕ್ಕಂಥ ಇನ್ನೂ ಎರಡು ಮೇಯ್ನ್ ಕಾಯಿಲೆಗಳು ಅಂದರೆ ಇವಾಗ ಈ ಜನ್ರೇಷನಲ್ಲಿ ಕಾಣಿಸ್ಕೊಳ್ತಕ್ಕಂಥ ಇನ್ನೂ ಎರಡು ಕಾಯಿಲೆಗಳು ಜಾಸ್ತಿ ಕಾಣಿಸ್ಕೊಳ್ತಾ ಇರೋದಂದರೆ ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಆಗಿರುತ್ತೆ. ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಕ್ಯಾನ್ಸರ್ ಎರಡು ಮಾರಕ ರೋಗಗಳಾಗಿದ್ದು, ಮೊದಲನೇ ಸ್ಟೇಜ್ನಲ್ಲೇ ಅದನ್ನು ನಾವು ಪತ್ತೆ ಮಾಡ್ತು ಅಂತಂದರೆ ಈ ಕ್ಯಾನ್ಸರ್ ರೋಗಕ್ಕೆ ಮೆಡಿಸಿನನ್ನು ಕೊಟ್ಟು ಆ ಒಂದು ವ್ಯಕ್ತಿಯನ್ನು ನಾವು ಕಾಪಾಡ್ಕೋಬೋದು, ಉಳಿಸ್ಕೊಳ್ಬೋದು. ನಾವು ಈ ಕ್ಯಾನ್ಸರ್ ಏನಿದೆ ಅಂತಂದರೆ, ಕ್ಯಾನ್ಸರ್ ಒಂದು ಸಾರಿ ಬಂದಿದೆ ಅಂತಂದರೆ ಗೊತ್ತಾಗೋದಿಲ್ಲ ನಮಗೆ ಕ್ಯಾನ್ಸರ್ ಕಾಯಿಲೆ ಬಂದಿದೆ ಈ ವ್ಯಕ್ತಿಗೆ ಅಥವಾ ನಮಗೆ ನಿಮಗೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅದು ಥರ್ಡ್ ಸ್ಟೇಜ್ ಅಥವಾ ಫೋರ್ತ್ ಸ್ಟೇಜಲ್ಲೇ ಗೊತ್ತಾಗುತ್ತೆ. ಅದೇ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನು ಇನಿಷಿಯಲಲ್ಲಿ ಒಂದು ಸ್ವಲ್ಪ ನಮ್ಮ ದೇಹದಲ್ಲಿ ಏರುಪೇರಾಗುತ್ತೋ ಆವಾಗ ನಾವು ವೈದ್ಯರನ್ನು ಭೇಟಿ ಮಾಡಿ ನಾವು ತೋರಿಸ್ಕೊಂಡಾಗ ಅದರಿಂದ ನಾವು ಅದನ್ನ ಫೈಂಡ್ ಔಟ್ ಮಾಡೋದಕ್ಕೆ ಸುಲಭ ಆಗುತ್ತೆ.
ಆಗ ಆಗೇನಾದರೂ ನಾವು ಮೊದಲನೇ ಸ್ಟೇಜಲ್ಲೇ ಫೈಂಡ್ ಔಟ್ ಮಾಡ್ತು ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ನ ತೊಗೊಂಡು ಆ ಕ್ಯಾನ್ಸರ್ ಕಾಯಿಲೆನ ಬೇರು ಸಮೇತನೇ ನಾವು ಕಿತ್ತಾಕ್ಬೋದು. ಅದರಿಂದ ನಮ್ಮ ಜೀವನ ಕೂಡ ಉಳ್ಕೊಳ್ಳುತ್ತೆ ಅಲ್ವಾ? ಹಾಗೂ ಸ್ತನ ಕ್ಯಾನ್ಸರ್ ಮತ್ತು ಗರ್ಭಕೋಶ ಕ್ಯಾನ್ಸರ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ ಅಂತ ಹೇಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.